ಪದೇ ಪದೇ ಹೇಳಿದರೂ ಕೇಳಿಸಿಕೊಳ್ಳದ ರಾಜ್ಯ ಸರ್ಕಾರಕ್ಕೆ ಯಾರು ಏನೂ ಮಾಡಲಿಕ್ಕಾಗಲ್ಲ, ಕಿವುಡ ಆಗ್ಬಿಟ್ರೆ ಹಾಗೆ.
ಅಯ್ಯೋ ಬಂದಪ್ಪ, ನನ್ನ ಬಾಳಿನ ಅಮಾಸೆ ನನ್ನ ಮಗ ಇವನು.
ಕಳೆದ ಎಂಟೊಂಬತ್ತು ತಿಂಗಳಿನಿಂದ ಈ ಸರ್ಕಾರ ಒಂದಲ್ಲ ಒಂದು ವಿಷಯಗಳ ಮೇಲೆ ವಿವಾದಗಳನ್ನ ಮೈ ಮೇಲೆ ಎಳ್ಕೊಂಡು ಎಳ್ಕೋತಾ ಒದ್ದಾಡ್ತಾ ಇದೆ.
ಎಂಥ ಪರಿಸ್ಥಿತಿ ಬಂದು ಒದಗ್ಬಿಡ್ತು ನಮಗೆ.
ಮಧ್ಯದಲ್ಲಿ ಗ್ಯಾರಂಟಿ ಗಲಾಟೆ ಬೇರೆ.
ಯೋ ಹೇಳದ್ನೆ ಅವಾಗಿಂದ ಹೇಳ್ಕೊಂಡು ಬೋರ್ ಓಡಿಸ್ಬೇಡ್ರಯ್ಯ. ಆರ್ಟ್ ಪಿಕ್ಚರ್ ತರ, ಕಮರ್ಷಿಯಲ್ ಪಿಕ್ಚರ್ ತರ ಫಾಸ್ಟ್ ಆಗಿರಯ್ಯ. ಮ್ಯಾಟ್ರಿ ಬರ್ರಯ್ಯ, ಮ್ಯಾಟ್ರಿಗೆ ಮ್ಯಾಟ್ರಿಗೆ.
ಈಗ ಹೊಸದೊಂದು ಸಾಲ್ದು ಅಂದ್ಬಿಟ್ಟು ಬಿ ಪಿ ಎಲ್ ಎಳ್ಕೊಂಡಿದೆ.
ಅಯ್ಯೋ ಏನ್ ಜನಗಳೇನೋ.
ಸರ್ಕಾರ ಆರ್ಥಿಕವಾಗಿ ಕಂಗೆಟ್ಟಿದೆಯಾ ಅನ್ನೋ ಸಹಜ ಪ್ರಶ್ನೆಯನ್ನ ಹುಟ್ಟಿಸುವಂತಹ ವಿವಾದ ಇದು.
ಹೌದೌದು.
ಇಷ್ಟು ದಿನ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಡ್ಯಾಶ್ ಡ್ಯಾಶ್ ಗೊಂದಲದಲ್ಲಿ ಮುಳುಗಿದ್ದ ಸರ್ಕಾರ ನಂತರ ನಿಧಾನಕ್ಕೆ ವಕ್ಫ್ ಗೊಂದಲನ ಮೈ ಮೇಲೆ ಹಾಕತು.
ಆಮೇಲೆ
ಮೂಡ ಗೊಂದಲ ಆಟೋಮೆಟಿಕ್ ಆಗಿ ಬಂದ್ ಮೈ ಮೇಲೆ ಬಿತ್ತು. ಇನ್ಯಾವುದೋ ಜಮೀರ್ ಗೊಂದಲ, ಇನ್ಯಾವುದೋ ಗೊಂದಲ, ಇನ್ಯಾವುದೋ ಗೊಂದಲ. ಇನ್ ಎಷ್ಟರಪ್ಪ ಬೇಕು ನಿಮ್ಗೆ? ನೂರ ಮೂವತ್ತಾರು ಜನ ಇರೋ ಈ ಭದ್ರ ಭದ್ರ ಭದ್ರಕೋಟೆಯ ಸರ್ಕಾರಕ್ಕೆ ನೆಟ್ಟಿಗೆ ಆಡಳಿತ ಮಾಡೋಕ್ಕಾಗಲ್ವಾ ನಿಮ್ಗಳಿಗೆ? ಈ ನೂರ ಮೂವತ್ತಾರಕ್ಕಿಂತ ಬೇಕಾ ನಿಮ್ಗೆ ಇನ್ನು ಆಡಳಿತ ನಡೆಸೋಕ್ಕೆ ಚೆನ್ನಾಗಿ ಗಟ್ಟಿಯಾಗಿ?
ಇಂಡಿಯನ್ಸ್ ಕ್ವಶನ್ ಕೇಳಲ್ಲ, ನೀನು ಕೇಳಬಾರ್ದು.
ಥೋ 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 ಥೋ, ಇದೇನು ಸರ್ಕಾರಗಳ್ರಿ, ಯಾವ ಪಾಪ ಮಾಡಿದೀವಿ ನಾವುಗಳು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅರವತ್ತು ಸಾವಿರಕ್ಕೂ ಹೆಚ್ಚು ಬಿ ಪಿ ಎಲ್ ಪಡಿತದಾರನ್ನ ಎ ಪಿ ಎಲ್ಗೆ ಶಿಫ್ಟ್ ಮಾಡಿದ್ದಾರೆ.
ಅದ್ಯಾಕೋ?
It's all right, ಆಗಲೇಬೇಕಿತ್ತು B P L ಪಡಿತರದಾರರ ಪರಿಷ್ಕರಣೆ.
ಏಕೆ ಮಹಾಪ್ರಭು?
ಬೋಗಸ್ ಕಾರ್ಡ್ಗಳಿವೆ. ತೊಂಬತ್ನಾಲ್ಕು ಪರ್ಸೆಂಟ್ ತೊಂಬತ್ತೈದು ಪರ್ಸೆಂಟ್ ಜಿಲ್ಲೆಗಳಲ್ಲಿ ಕುಟುಂಬಗಳ ಸಂಖ್ಯೆಗಿಂತ ಹೆಚ್ಚು ಕಾರ್ಡ್ ಬಂದಿದೆ. ಹೆಂಗ ಬಂತು?
ಯಾವನು ಗೊತ್ತಪ್ಪ?
ಈಗೇನು ಕೈ ಹಾಕಿದ್ದೀರಿ ಅಂದ್ರೆ you want to save money, ಅದ್ರಲ್ಲಿ ಏನು ಅನುಮಾನನೇ ಇಲ್ಲ ಅದರಲ್ಲಿ.
ಈಗ ಗೊತ್ತಾಯ್ತು.
ಇಲ್ಲ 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 ಇಲ್ಲ, ನಮ್ಮ ಹತ್ರ ಫುಲ್ ದುಡ್ಡಿದೆ, ಫುಲ್ ದುಡ್ಡಿದೆ ಅಂದ್ರೆ ಕಾಣಿಸ್ತಿದೆ.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ಮಾತಾಡೋದು ಮಾತ್ರ ಬುರುಡೆ ಮಾತಾಡ್ತಾರೆ. ಮೂರು ಲಕ್ಷ ಕೋಟಿ ಬಜೆಟ್ಟು, ನಾಲ್ಕು ಲಕ್ಷ ಕಟ್ತೀವಿ ಟ್ಯಾಕ್ಸು, ಅರವತ್ತಾರು ಲಕ್ಷ ಕಟ್ತೀವಿ, ಬರೀ ಬುರುಡೆ. ಯಾಕೆ ಹಾಗಾಯ್ತು ಹಾಗಾದ್ರೆ? ವೈ ಯಾಕೆ ಈ ಪರಿಸ್ಥಿತಿಗೆ ಯಾಕೆ ಬಂತದು? ನೀವೇ ಕಾರಣ.
ಓ ಅಂದ್ರೆ
ಈಗಿರೋ ಸರ್ಕಾರ, ಹಿಂದಿರೋ ಸರ್ಕಾರ, ಅದರಿಂದ ಇದ್ದ ಸರ್ಕಾರ, ಅದರಿಂದ ಇದ್ದ ಸರ್ಕಾರ, ನೀವೇ ಕಾರಣ.
ಅಣ್ಣ, ನೀನ್ ತುಂಬಾ ಬುದ್ಧಿವಂತ ಕಣ್ಣಣ್ಣ.
ರಾಜಕಾರಣ ಮತ್ತು ಜನರನ್ನ ಮತಗಳನ್ನ ಗೆಲ್ಲಿಸ್ಕೊಳ್ಳಕ್ಕೆ, ನಿಮ್ ಲೋಕಲಿ ನಿಮ್ ಪವರ್ ತೋರಿಸ್ಕೊಳ್ಳಕ್ಕೆ ಇಶ್ಯೂ ಮಾಡಿಸ್ತಾ ಹೋದ್ರಿ ಬಾಯಿಗೆ ಬಂದಂಗೆ.
ಹಂಗಂತ್ಯಾ?
ಈಗ ಅರ್ಹ ಫಲಾನುಭವಿಗಳಿಂದ ಕಿತ್ತು ಕಿತ್ತು ಎಸ್ಯಕ್ ಸ್ಟಾರ್ಟ್ ಮಾಡಿದ್ದಾರೆ ಆಫೀಸರ್ಗಳು. ಏನು ಅನ್ನ ತಿಂತೀರಾ ಈ ಈ ಪರಿಷ್ಕರಣೆಯಲ್ಲಿ ತೊಡಗಿರೋರು, ಅಥವಾ ಬೇರೆ ಏನಾದ್ರು ಸ್ಪೆಷಲ್ ಫುಡ್ ಇದೆಯಾ ನಿಮ್ದು? ಇವ್ರು ಈ ಕಣ್ಣೀರು ಹಾಕೋ ಜನರದ ಶಾಪನೂ ತಟ್ಟಲ್ವಾ ನಿಮ್ಗಳಿಗೆ?
ಹ್ಮ್ ಅನ್ನ ಹಾಕಕ್ಕೆ ಯೋಗ್ತಾ ಇಲ್ಲ ಅಂದ್ರು ಅನ್ನ ಕಿತ್ಕೋಬಾರ್ದು ರೀ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.